Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತು ನಾನು ತಿಳಿಸ್ಕೊಡ್ತಾ ಬಂದು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಏನಪ್ಪಾ ಅಂದ್ರೆ MobiKwik loan ತೊಗೊಳೋದು ಯಾವ ಥರ ಅಂತ. ಆದರೆ ಅದರಲ್ಲಿ ಎಷ್ಟೊಂದು ಜನಕ್ಕೆ ಬಂದಿಲ್ಲ, ಎಲ್ಲ ಫೇಕು ಫೇಕು ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನೂ ಕೆಲವು ಜನಕ್ಕೆ ಬಂದಿದೆ, ಒಂದೊಂದು 10,000 ಬಂದಿದೆ, ನನಗೆ 5,000 ಬಂದಿದೆ, 500 ರೂಪಾಯಿ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಆ ವಿಡಿಯೋ ನೀವು ಏನೋ ನೋಡಿದರೆ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿದ್ದೀನಿ, ಒಂದ್ಸಲಿ ಕ್ಲಿಕ್ ಮಾಡಿ ನೋಡಿ ಲೋನ್ ಯಾವ ಥರ ತಗೊಳ್ಳೋದು ಅಂತ. MobiKwik ಅಕಸ್ಮಾತ್ ಫ್ಲಿಪ್ಕಾರ್ಟ್ ಅಲ್ಲಿ ಲೋನ್ ಕೊಟ್ಟು ನೋಡಿಲ್ಲ ಅಂದ್ರೂ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅಲ್ಲಿಂದ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಅರ್ನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಜೊತೆಗೆ MobiKwik app ಅಲ್ಲೇನೆ 1200 ರೂಪಾಯಿ ಅರ್ನ್ ಮಾಡ್ಬೋದು. ಇದಂತೂ ಪಕ್ಕ ಅರ್ನಿಂಗ್ ಆ್ಯಪ್, ಅರ್ನಿಂಗ್ ಬಂದೇ ಬರುತ್ತೆ. ಇದಂತೂ ಯಾರು ಫೇಕ್ ಅಂತ ಕಮೆಂಟ್ ಮಾಡಕ್ ಚಾನ್ಸೇ ಇಲ್ಲ, ಯಾಕಂದ್ರೆ ನಾನು ನಿಮ್ಗೆ ತೋರಿಸ್ತಾ ಇದೀನಿ ಅದ್ರಲ್ಲಿ ಹೇಗೆ 1200 ರೂಪಾಯಿ ಅರ್ನ್ ಮಾಡೋದು ಅಂತ. ಆದ್ರೆ ಏನಪ್ಪಾ ಅಂದ್ರೆ ನೀವು ಶೇರ್ ಮಾಡಬೇಕು. ಶೇರ್ ಅಂದ್ರೆ ನಾರ್ಮಲ್ ಆಗಿ ವಾಟ್ಸಪ್ ಶೇರ್ ಮಾಡ್ತಾರೆ, ಆ ಥರ ಅಲ್ಲ. ನೀವೇ 6,000 ರೂಪಾಯಿ ಅಮೌಂಟ್ ನ ಕಳ್ಸೋದು ತಗೊಳ್ಳೋದು, ಆ ಥರ ಮಾಡಿದ್ರೆ ಸಾಕು, ನಿಮ್ಗೆ ಅಮೌಂಟ್ ಬರ್ತಾ ಹೋಗುತ್ತೆ. ಅದು ಯಾವ ಥರ ಅಂತ ಫುಲ್ ವಿಡಿಯೋ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. paapi just upload new video go and watch ಅಂತ. ಬನ್ನಿ ಗೈಸ್, ವಿಡಿಯೋ ನೋಡೋಣ. ಗೈಸ್, ಫಸ್ಟ್ ನೀವು MobiKwik ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಳ್ತಾ ಇದ್ದಂಗೆ ನಿಮ್ಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಈ ಥರ ಇಂಟರ್ಫೇಸ್ ಬರ್ತಾ ಇದ್ದಂಗೆ ಅಲ್ಲಿ ನೋಡ್ತಾ ಇರ್ಬೋದು, UPI free bank to bank transfer get 1200 cash back ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಗೆಟ್ 1200 ಕ್ಯಾಶ್ ಬ್ಯಾಕ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನೋಡ್ತಾ ಇದ್ದೀರ ಅನ್ಸುತ್ತೆ, get RS 20 on 7th UPI ಅಂತ. ಇದೇನಪ್ಪ ಅಂದರೆ ನೀವು 7 ಸರಿ UPI ಆದಮೇಲೆ ಆಮೇಲೆ ನೀವು ಯಾವಾಗೆ ಟ್ರಾನ್ಸಾಕ್ಷನ್ ಮಾಡಿದ್ರು 20-20 ರೂಪಾಯಿ ಬರ್ತಾ ಹೋಗುತ್ತೆ. ಹಂಗೆ ಕೆಳಗೆ ಬಂದೆ ನೋಡ್ಬೋದು, you can cash back 60 times, 20-20 ರೂಪಾಯಿ ಥರ ನಿಮಗೆ 60 ಸಲ ಬರುತ್ತೆ. ಮ್ಯಾಕ್ಸಿಮಮ್ ಬರೋದೇ 1200 ರೂಪಾಯಿ ಅಂತ ಇಲ್ಲಿ ನೋಡ್ತಿರ್ಬೋದು. ಅಕಸ್ಮಾತು ಅದು KYC ಆಗಿಲ್ಲ ಅಂದರೆ KYC ಮಾಡಿಸಿರ್ಬೇಕು. ಮಿನಿಮಮ್ ಅಂದರೂ ಅದು 6,000 ರೂಪಾಯಿ ಇದ್ದರೆ ಮಾತ್ರನೇ, ಇಲ್ಲಾಂದರೆ ಆಗಲ್ಲ. 6,000 ರೂಪಾಯಿ ಇದ್ದರೆ ಮಾತ್ರ ಆಗೋದು. ಮತ್ತು ನೀವು 500 ರೂಪಾಯಿ 300 ರೂಪಾಯಿ ಎಲ್ಲ ಕಳಿಸಿದ್ರೆ ಆಗಲ್ಲ. ಅದಕ್ಕೋಸ್ಕರ ಅಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿಸಿದ್ದಾರೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿ ನೀವು ಒಂದ್ಸಲಿ ಓದ್ಕೊಳ್ಳಿ. ಓದ್ಕೊಂಡು ನೀವು ಈ ಥರ ಶೇರ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ನಿಮಗೆ ಬರುತ್ತೆ. ಹೇಳಬೇಕು ಅಂದರೆ ಇಲ್ಲಿ ನೋಡ್ತಿರ್ಬೋದು, ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಸೆಂಡ್ ಮಾಡಿ, ಆ್ಯಡ್ ಟು ಬ್ಯಾಂಕ್ ಅಕೌಂಟ್ ಆದರೂ ಕೊಡ್ಬೋದು. ಜೊತೆಗೆ UPI ಮಾಡಿ. UPI ಮಾಡಿದ್ರೆ ನಿಮ್ಗೆ 100% ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಗೈಸ್, ವಿಡಿಯೋ ನೋಡಿದಾರ ಅನ್ಕೊಂತೀನಿ. ಏನಪ್ಪಾ ಅಂದ್ರೆ ಇದ್ರಲ್ಲಿ ನೀವು ಬ್ಯಾಂಕ್ ಅಕೌಂಟ್ ನ ಲಿಂಕ್ ಮಾಡ್ಬಿಟ್ಟು ನಾರ್ಮಲ್ ಆಗಿ UPI transaction ಮಾಡಬೇಕು. MobiKwik ಇಂದ ಬೇರೆಯವ್ರಿಗೆ ಅಮೌಂಟ್ ಕಳಿಸ್ಬೇಕಾದ್ರೆ ನೀವು MobiKwik ಅಂದ್ರೆ ಕಳಿಸ್ಬೇಕು. UPI transaction ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಆನ್ಲೈನ್ ಯಾರು ಅಮೌಂಟ್ ಕಳಿಸ್ತಾ ಇರ್ತಾರೆ ಅವ್ರಿಗೆಲ್ಲ UPI transaction ಅಂತ ಗೊತ್ತು. ಆದ್ರೆ ನೀವು ಆನ್ಲೈನ್ ಅಲ್ಲಿ 6,000 7,000 ಕಳಿಸ್ತಾ ಇದ್ರೆ ನಿಮಗೆ ಒಂದೊಂದ್ಸರಿ ಟ್ರಾನ್ಸಾಕ್ಷನ್ಗೂ 7 ಸಲ ಆದ್ಮೇಲೆ ನಿಮ್ಗೆ ಒಂದೊಂದು ಟ್ರಾನ್ಸಾಕ್ಷನ್ಗೆ 20-20 ರೂಪಾಯಿ ಬರ್ತಾ ಹೋಗುತ್ತೆ. ಆದ್ರೆ ನೀವು 1200 ರೂಪಾಯಿ ಅರ್ನ್ ಮಾಡ್ಬೋದು. ಇದರಿಂದ ತುಂಬಾ ಈಸಿಯಾಗಿ ಅರ್ನ್ ಮಾಡ್ಬೋದು ಅಂತ ನನ್ಗೆ ಅನಿಸ್ತು. ಅದ್ರ ಬಗ್ಗೆ ಈ ವಿಡಿಯೋ ನಾನು ಮಾಡಿದ್ದೀನಿ. ಈ ವಿಡಿಯೋ ಏನನ್ಸುತ್ತೆ ಅಂತ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ. ಜಯ ಆಂಜನೇಯ.